Hi friends, welcome to Grahini all in one by Seema. ಇವತ್ತು ತೋರಿ ತಾರ್ಲೆ ಏನಂತಾರಲ್ಲ, ಆ ಮೀನನ್ನು ಯೂಸ್ ಮಾಡಿ ಅದರ ಹುಳಿ ಖಾರವನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಬನ್ನಿ ಫ್ರೆಂಡ್ಸ್, ಟೇಸ್ಟಿಯಾದಂಥ ರುಚಿ ರುಚಿಯಾದಂಥ ತೋರಿ ಮೀನಿನ ಹುಳಿ ಖಾರವನ್ನು ಮಾಡೋಣ ಬನ್ನಿ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ನಂದೊಂದು ರಿಕ್ವೆಸ್ಟ್ ಏನಂದರೆ, ವಿಡಿಯೋವನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋವನ್ನು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡ್ಕೊಳ್ಳಿ. ಬನ್ನಿ, ಈಗ ಎಷ್ಟು ಖಾರ ಬೇಕು ಅಷ್ಟೇ ಬ್ಯಾಡಗಿ ಮೆಣಸು, ಮಾವಿನ ಹುಳಿ, ಶುಂಠಿ, ಬೆಳ್ಳುಳ್ಳಿಯನ್ನು ತಗೊಳ್ಳಿ, ಆಯಿತಾ? ಅವೆಲ್ಲವನ್ನು ಈಗ ಮಿಕ್ಸರಲ್ಲಿ ಹಾಕಿ ಚೆನ್ನಾಗಿ ಪೇಸ್ಟ್ ರೀತಿಯಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ನಿಮಗೆ ಎಷ್ಟು ಪೇಸ್ಟ್ ಮಾಡಬೇಕಲ್ಲ ಅಷ್ಟು ಅಳತೆಯಲ್ಲಿ ಎಲ್ಲವನ್ನು ತಗೊಳ್ಳಿ. ಅದರಲ್ಲಿ 1 ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕಿ, ಹಾಗೆ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಫುಲ್ಲು ಪೇಸ್ಟ್ ಆಗಬೇಕು, ಆಯಿತಾ? ಸ್ಮೂತಾಗಿ ಪೇಸ್ಟ್ ಮಾಡಿ ನೋಡಿ ಈ ಥರ. ಈ ಪೇಸ್ಟನ್ನು ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಸಾಕು. ಈ ಥರ ಹುಳಿ ಖಾರ ಮಾಡಲಿಕ್ಕೆ ಹಾಗೆ ಮೀನು ಫ್ರೈ ಮಾಡಬೇಕಾದ್ರೆ ನೀವು ಇದನ್ನು ಯೂಸ್ ಮಾಡ್ಕೋಬಹುದು. ಈಗ ನಾನಿಲ್ಲಿ ನೆಕ್ಸ್ಟ್ ತೋರಿ ಮೀನನ್ನು ಕ್ಲೀನ್ ಮಾಡ್ಕೊಂಡಿದ್ದೇನೆ. ಎಲ್ಲ ಎಂಡ್ಸನ್ನು ಕಟ್ ಮಾಡಿ ಅದನ್ನು ಕ್ಲೀನ್ ಮಾಡ್ಕೊಂಡಾಗಿದೆ. ಈಗ ಅದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ನೀವೇನು ಪೇಸ್ಟ್ ಮಾಡಿಟ್ಕೊಂಡಿದ್ರಲ್ಲ ಅದನ್ನು ಸೇರಿಸ್ಕೊಳ್ಳುವಂಥದ್ದು. ನಾನಿಲ್ಲಿ 1-2 ಸ್ಪೂನಷ್ಟು ಹಾಕ್ಕೊಂಡು ಸ್ವಲ್ಪ ಫಸ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿದ್ರೆ ಅನಿಸ್ತದೆ ಮತ್ತೊಂದು ಸ್ವಲ್ಪ ಬೇಕು ಅಂತ, ಹಾಗಾಗಿ ನಾನು ಮತ್ತೊಂದು ಸ್ಪೂನಷ್ಟು ಇಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಈಗ ನೋಡಿ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಈ ಥರ ಮಸಾಲೆ ಮೀನು ಎಲ್ಲ ಕರೆಕ್ಟಾಗಿ ಮಿಶ್ರಣ ಆದ ನಂತರ ಇದಕ್ಕೆ 1 ಸ್ಪೂನಷ್ಟು ನಾನಿಲ್ಲಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಟೇಸ್ಟ್ ನೋಡಿ ನೀವು ಮತ್ತೆ ಬೇಕಾದರೆ ಹಾಕ್ಕೋಬೋದು. ಈಗ 1 ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಬಾಯಲ್ಲಿ ನೀರು ಬರೋ ಥರ ಇದೆ ನೋಡಿದ್ರೆ. ನೆಕ್ಸ್ಟ್ ಒಂದು ಪಾತ್ರೆಯಲ್ಲಿ ನೀವು ಒಂದು ಪ್ಯಾನನ್ನು ಇಟ್ಕೊಳ್ಳಿ. ಹಾಗೆ ಅದನ್ನು ಸಿಮ್ಮಲ್ಲಿ ಇಟ್ಕೊಂಡಿರಿ, ಆಯಿತಾ? ಗ್ಯಾಸನ್ನು ಫುಲ್ ಹೈ ಫ್ಲೇಮಲ್ಲಿ ಇದನ್ನು ಬೇಯಿಸ್ಲಿಕ್ಕಿಲ್ಲ, ಏನು ಫುಲ್ ಸಿಮ್ಮಲ್ಲಿ ಇಟ್ಕೊಂಡಿರಬೇಕು ಗ್ಯಾಸನ್ನು. ಹಾಗೆ ಇದನ್ನು ಏನು ಪ್ಯಾನ್ ಇಟ್ಕೊಂಡಿದ್ರಲ್ಲ ಅದರಲ್ಲಿ ಕರೆಕ್ಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಫುಲ್ ಹಬೆಗೆ ಬೇಯಬೇಕಿದು ಫ್ರೆಂಡ್ಸ್. ಇದನ್ನು ಫುಲ್ ದೊಡ್ಡ ಉರಿಯಲ್ಲಿ ಬೇಯಿಸಿದ್ರೆ ಫುಲ್ ಮೀನು ಮುಳ್ಳು ಎಲ್ಲ ಸಪ್ರೇಟ್ ಆಗಿಬಿಡ್ತದೆ. ಅದಕ್ಕೆ ಮಿಕ್ಸರಲ್ಲಿ ಇದ್ದಿದ್ದು ಪಾತ್ರೆಯಲ್ಲಿ ಇದ್ದಿದ್ದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಬಿಡಿ. ಈಗ ಆದ ನಂತರ ಫ್ರೆಂಡ್ಸ್, ಈಗ ಇದಕ್ಕೊಂದು ಚೆನ್ನಾಗಿ ಮಿಕ್ಸ್ ಕೊಡಿ, ಆಯಿತಾ? ನೀರು ಹಾಗೆ ಪೇಸ್ಟ್ ಏನಿದೆ ಅದು ಕರೆಕ್ಟಾಗಿ ಈವನ್ ಆಗಿ ಸ್ಪ್ರೆಡ್ ಆಗಲಿ, ಹಾಗೆ ಅದು ಕರೆಕ್ಟ್ ಹದವಾಗಿ ಆಗಬೇಕು. ಹಾಗಾಗಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಮಾತ್ರ ನೆನ್ಪಿಟ್ಕೊಳ್ಳಿ, ಗ್ಯಾಸ್ ಪೂರ ಸಿಮ್ಮಲ್ಲೇ ಇರಬೇಕು. ಮತ್ತೊಂದು ಸ್ವಲ್ಪ ಉಪ್ಪು ಕಡಿಮೆ ಅನಿಸಿದ್ರಿಂದ ನಾನಿಲ್ಲಿ ಮತ್ತೊಂಚೂರು ಉಪ್ಪನ್ನು ಹಾಕ್ಕೊಂಡಾಗಿದೆ. ಈಗ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ ನೋಡಿ.
ಈಗ ಅದನ್ನು ಇಷ್ಟಾದ ನಂತರ ನೀವೆಂತ ಮಾಡಿ, ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ. ಅದು ಮೀನು ಚೆನ್ನಾಗಿ ಹಬೆಗೆ ಬೇಯಲಿ. ಆದ ನಂತರ ಫ್ರೆಂಡ್ಸ್ ನೋಡಿ, ಈ ಥರ ಅದು ಟೆಂಪ್ಟಿಂಗ್ ಆಗಿರ್ತದೆ, ಫುಲ್ ರುಚಿ ರುಚಿಯಾಗಿರ್ತದೆ. ಅನ್ನ ಬೇಳೆ ಸಾರು ಇದ್ದರೆ ಸಾಕು, ಇದ್ರ ಜೊತೆ ನೀವು ಇದನ್ನು ಎಂಜಾಯ್ ಮಾಡಿ. ಮತ್ತೆ ಸಿಗ್ತೇನೆ ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋ ಒಂದಿಗೆ. ಅಲ್ಲಿವರೆಗೂ ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Bye bye, take.